ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಅವನು ಕೃಷ್ಣನ ಎದುರುಗಡೆನೆ ಅದನ್ನು ತಗೊಂಡು ಹಂಗೆ ಮುಂದೆ ಹೋಗ್ಬಿಟ್ಟಿದ್ರೆ ಕೃಷ್ಣನ್ ಏನ್ ಅನ್ಸಿರೋದು?
ಅವನು ಇನ್ಯಾರ್ದೋ ಡ್ರೈವರ್ ಆಗಿದ್ದಾನೆ, ಇವನು ಯಾರೋ ಅವನ ಕಾರಲ್ಲಿ ಮಜಾ ಮಾಡ್ತಾ ಇದ್ದಾನೆ ಅನ್ನೋ ಥರ.
ಅದೇ ಕರೆಕ್ಟ್.
ಸೋತಿದ್ದು ಕಾಡ್ತಾ ಇಲ್ಲ, ಆಡಿದ್ದು ಕಾಡ್ತಾ ಇದೆ ನೋಡಿ. ಅಂದರೆ ಈಗ ಅವನು ಸೋಲ್ಸಿ ಇವನನ್ನು, ಇವನು ಆನೆ ಎಸೆದ ಕುದುರೆ ಎಸೆದ ಅಂತೆಲ್ಲ ಬಂತಲ್ಲ, ಅದೇನು ಕಾಡಿಲ್ಲ, ಅದು ಸಹಜ ಅಲ್ಲ. ಅವನ ಆಯುಧಗಳನ್ನೆಲ್ಲ ಕತ್ತರಿಸ್ತಾರಲ್ಲ, ಕರ್ಣ ಕತ್ತರಿಸಿದ್ದು ಬಾಣ, ಅವನ ಧನಸ್ಸನ್ನು. ಅಂದರೆ ಅರ್ಜುನ ಅದನ್ನು ಕೇಳ್ಕೊಂಡವನಿಗೆ ಎಷ್ಟು ಕ್ಲಾರಿಟಿ ಇದೆ ಅಂತ.
ಎಸ್.
ಹಾಗಾಗಿ ನೀನು ಆ ಕೆಲಸ ಮಾಡಿದ್ದಕ್ಕೆ ನಿನ್ನವರೆಲ್ಲರೊಂದಿಗೆ ನಿನ್ನನ್ನು ನಾನು ಕೊಲ್ತೇನೆ ಅಂತ. ತವ ಕೋಪಾಗ್ನಿನಾ ದಗ್ಧಃ ಪಾಪೋ ರಾಜ ಜಯದ್ರಥ ಅಂತ. ನಿನ್ನ ಸಿಟ್ಟಿದೆಯಲ್ಲ, ಆ ಬೆಂಕಿಲೇ ಸುಟ್ಟೋದ ಜಯದ್ರಥ ಅಂತ. ಪಾಂಡವರು ಗೆದ್ರಲ್ಲ, ಸಹಿಸಿಕೊಳ್ಳೋದಕ್ಕಾಗದೆ ಯುದ್ಧ ಮುಂದುವರಿಸಬೇಕು ಅಂತ ನಿರ್ಣಯಿಸಿದರಂತೆ. ರಾತ್ರಿ ಯುದ್ಧ.
ಓ ಹೌದಾ? ಓಹೋ ಹೋ ಹೋ.
14ನೇ ದಿನ ರಾತ್ರಿ ಯುದ್ಧ ನಡೆಯುತ್ತೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ಎಸ್ ಸರ್, ಕಳೆದ ಸಂಚಿಕೆಯಲ್ಲಿ ದಾರುಕನ ಒಂದು ಪರಾಕ್ರಮ ಅಥವಾ ಆತನ ಚಾಕಚಕ್ಯತೆ ಜೊತೆಗೆ ಸಾತ್ಯಕಿಯ ಒಂದು ಹೋರಾಟ, ಆತನ ಯುದ್ಧ ಎಲ್ಲವನ್ನು ನೋಡಿದ್ವಿ. ಮತ್ತು ನನಗೊಂದು ಅನ್ನಿಸ್ತಾ ಇತ್ತು, ದಿನ ಮುಗಿಬೇಕಲ್ವಾ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಒಂದು 4 ಗಂಟೆ ಸುಮಾರಿಗೆ ಬಹುಶಃ ವಧೆ ಆಗ್ಬಿಟ್ಟಿದೆ ಅನ್ಸುತ್ತೆ ಅಲ್ವಾ? ಇನ್ನೊಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಗಂಟೆ ಟೈಮ್ ಉಳಿದಿತ್ತು ಅನ್ಸುತ್ತಲ್ವಾ?
ಅಷ್ಟೇ ಅಷ್ಟೇ.
ಯಾ
ಇಷ್ಟು ಆಗ್ತಾ ಇದ್ದಾಗೆ ಧೃತರಾಷ್ಟ್ರ ಮತ್ತೆ ಪ್ರಶ್ನೆ ಕೇಳ್ತಾನೆ. ಅಂದ್ರೆ ಈಗ ಕರ್ಣನನ್ನು ಸೋಲಿಸಿ ಇವರನ್ನೆಲ್ಲ ಸೋಲಿಸಿ ಸತ್ಯಕ್ಕೆ ಇದು ಮುಗಿಯತ್ತಲ್ಲ, ಅದಾದಮೇಲೆ ಕೇಳ್ತಾನೆ, ನಿನ್ನೂ ಕುತೂಹಲ ಇದೆ ನನಗೆ, ಅದೇ ರಥದಲ್ಲಿ ಮುಂದುವರೆದ್ನ ಬೇರೆ ರಥ ಏರ್ದ್ನ ಅಂತ ಕೇಳ್ತಾನೆ.
ಸಾತ್ಯಕಿ.
ಸತ್ಯಕ್ಕೆ ಕೃಷ್ಣನ ರಥ ಅಲ್ವಾ? ಯಾಕೆಂದ್ರೆ ಸಂಜೆಯ ಒಂದು ಮಾತು ಹೇಳಿದ್ದ, ಏನು ಅಂದರೆ ಅವನು ಕೃಷ್ಣನಿಗೆ ಮೊದಲೇ ಇತ್ತು ಸಾತ್ಯಕಿ ಕರ್ಣನನ್ನು ಸೋಲಿಸಬೇಕು ಅಂತ, ಅದಕ್ಕಾಗಿ ರಥ ಸಿದ್ಧಪಡಿಸಿಟ್ಟಿದ್ದ ಅಂತ ಒಂದು ಹೇಳಿದ್ನಲ್ಲ, ಕರ್ಣ ಸೋತ ಮೇಲೆ ಬೇರೆ ರಥಕ್ಕೆ ಹೋದ್ನಾ ಅಂತ ಒಂದು ಪ್ರಶ್ನೆ ಕೇಳ್ತಾನೆ ಧೃತರಾಷ್ಟ್ರ.
ಓಕೆ, ಲಾಜಿಕಲ್ ಪ್ರಶ್ನೆ.
ಹಾ, ಈ ಧೃತರಾಷ್ಟ್ರ ಇದಾನಲ್ಲ, ಅವನು ಯಾತ್ರ ಮನುಷ್ಯ ಆಗಿರ್ಬೋದು ಅಂತ ಆಶ್ಚರ್ಯ ಆಗತ್ತೆ. ಈ ಲಾಜಿಕಲ್ ಪ್ರಶ್ನೆಯಲ್ಲಿ ಈಗ ಥರ್ಡ್ ಪರ್ಸನ್ಸ್ ನಮಗದೆಲ್ಲ ಬರ್ಬೋದು ಅಲ್ವಾ?
ಕರೆಕ್ಟ್,
ಮೂರನೇವರ ಕುತ್ಕೊಂಡು ನೋಡ್ತಾ ಇದೀವಿ ನಾವು, ಏನಾದರೂ ನಮಗೇನು ಗಾಯ ಆಗಲ್ಲ, ಅವನಿಗೆ ಹಂಗಲ್ಲ. ಆದರೆ ಅವನು ಅದನ್ನು ನೋವಿದೆ, ದುಃಖ ಇದೆ, ಎಲ್ಲವೂ ಇದೆ, ಅದರ ಜೊತೆಗೆ ಯುದ್ಧದ ವಿವರ ಅಂತ. ಅದಕ್ಕೇನು ಕಾರಣ ಅಂತ ಅಂದರೆ, ಅವನು ಕ್ಷತ್ರಿಯ, ಅವನ ರಾಜ, ಅವನಿಗೆ ಅದೆಲ್ಲ ಮುಖ್ಯ ಆಗತ್ತೆ.
ಮ್ಯಾಟರ್ ಆಗುತ್ತೆ.
ಈಗ ಒಬ್ಬ ಒಂದು ಯುದ್ಧದ ವಿವರವನ್ನು ನಾವು ಪಡ್ಕೊಳ್ತಾ ಇರೋದಕ್ಕೂ ಒಬ್ಬ ಸೈನ್ಯಾಧಿಕಾರಿ ತಗೊಳ್ಳುವಾಗ ಅವನಿಗೆ ಬೇರೆ ಬೇರೆ ಪ್ರಶ್ನೆ ಹುಟ್ಟತ್ತೆ.
ಹ್ಞೂ ಹ್ಞೂ ಆರ್ಮಿ ಒಂದು. ಎಸ್ ಎಸ್, ಹೌದು ಹೌದು.
ಸೈನ್ಯದಲ್ಲಿ ಇರೋದ್ರಿಂದ ಅವನು ಅದು ಹಂಗಾಯ್ತಾ, ಅದು ಹೆಂಗೆ ಇದು ಹೆಂಗೆ ಅಂತ ನಮಗೆ ಹುಟ್ಟಲ್ಲ, ನಮಗೆ ಹೊಡೆದ್ನ ಬಡ್ದ್ನ ಅಂತ ಅಷ್ಟೇನೆ.
ಹೌದು ಹೌದು, ಕರೆಕ್ಟ್. ಒಳ್ಳೆ ಪ್ರಶ್ನೆ, ಲಾಜಿಕ್, ತುಂಬ ಲಾಜಿಕಲ್ ಆಗಿರುವಂಥ ಪ್ರಶ್ನೆ. ಓಕೆ, ಉತ್ತರದ ಬಗ್ಗೆ ನನಗೆ ಕುತೂಹಲ ಇದೆ.
ಉತ್ತರ ಅದು ಕೇಳ್ತಾನೆ, ಇಲ್ಲ ಅಂತ ಹೇಳ್ತಾನೆ ಅವನು. ಅದೇ ರಥದಲ್ಲಿ ಮುಂದುವರಿಲಿಲ್ಲ ಅವನು. ಅವನ ರಥ ಬಂತು ಅಷ್ಟೊತ್ತಿಗೆ ಸಿದ್ಧವಾಗಿ. ಈ ದಾರುಕನ ತಮ್ಮ ಇವನ ಸಾರಥಿ, ಸಾತ್ಯಕಿಯ ಸಾರಥಿ.
ಓ ಹೌದಾ, ಸಾತ್ವಿಕಿಯ ಸಾರಥಿ. ಹ್ಞೂ ಹ್ಞೂ
ಹಾಗಾಗಿ ಅವನು ಅಷ್ಟೊತ್ತಿಗೆ ರಥ ಸಿದ್ಧಪಡಿಸ್ಕೊಂಡು ಬಂದಿದ್ದ ಅಂತ. ಇದೆಲ್ಲ ಈ ವಿಷಯಗಳೆಲ್ಲ ಇಲ್ಲಿ ಯಾಕೆ ಬಹಳ ಮುಖ್ಯವಾಗಿ ಇವತ್ತು ಬಂತು 14ನೇ ದಿವಸದಲ್ಲಿ ಅಂದರೆ ರಥಗಳದ್ದಲ್ಲ. ಅವತ್ತು ಈ ರಥಗಳು ಯಾವುದೋ ಅಲ್ಲಿ ಇವ್ರಿಗೆ ಬರಲಿಲ್ಲ. ನಾವು ಬೆಳಗ್ಗೆಯಿಂದ ನೋಡ್ತಾ ಹೋದ್ವಲ್ಲ, ಯಾವ ರಥನೂ ಬರೋದಕ್ಕೆ ಅವಕಾಶ ಇಲ್ಲ, ಅವ್ರು ಯಾವುದನ್ನು ಒಳಗಡೆ ಬಿಡ್ತಾ ಇಲ್ಲ.
ಹಾಂ
ಇವ್ರುಗಳು ಮಾತ್ರ ಬಂದ್ರಲ್ವಾ.
ಹೌದು.
ಮೊದಲು ಅರ್ಜುನ ಮಾತ್ರ ಬಂದ, ಆಮೇಲೆ ಭೀಮ ಮಾತ್ರ ಬಂದ, ಆಮೇಲೆ ಸಾತ್ಯಕಿ ಬಂದ, ಆಮೇಲೆ ಭೀಮ ಬಂದ. ಉತ್ತಮೋಜಸ್ ಮತ್ತು ಯುಧಾಮನ್ಯು ಸುತ್ತೋರ್ಕೊಂಬಂದ್ರು.
ಹ್ಞೂ ಹ್ಞೂ ಹೌದು. ಹ್ಞೂ
ಹಾಗಾಗಿ ಇದೆಲ್ಲ ಬಹಳ ಧೃತರಾಷ್ಟ್ರನಿಗೆ ಮುಖ್ಯ ಅಂತ ಅನ್ನಿಸ್ತಾ ಇದೆ. ರಥ ಮುರಿದು ಹೋದ್ರೆ ಇನ್ನೊಂದು ರಥ ಇಲ್ಲ ಇವ್ರ ಹತ್ರ ಯುದ್ಧ ಮಾಡೋದಕ್ಕೆ ಅನ್ನೋದು ಅವನಿಗೆ ಸ್ಪಷ್ಟ ಆಗುತ್ತೆ, ನಮಗದು ತಲೆಯಲ್ಲಿರಲ್ಲ.
Correct correct. ಹ್ಞೂ ಹ್ಞೂ
ಆದರೆ ಇಲ್ಲಿ ಏನು ಅಂದರೆ ಈ ದಾರುಕನ ತಮ್ಮ ಇವರೆಲ್ಲ ಇವರು ಬೇರೆ ತರಹದ ವೀರರು. ಇವರು ಆ ಕಡೆ ಎಲ್ಲಿಂದಲೋ ಬರುವಾಗ ಅದು ಎಷ್ಟೋ ವೇಗದಲ್ಲಿ ಬಂದು ತಲುಪಿಡ್ತಾರೆ ಇವರು. ಇವ್ರಿಗೆ ಗಂಟೆಗಳ ಕಾಲ ಬೇಕಾಗಿಲ್ಲ ಅಲ್ಲಿಗೆ ಬರೋದಕ್ಕೆ, ಆ ಸಾಮರ್ಥ್ಯ ಇದ್ದವರು ಇವರು.
ಎಸ್ ಎಸ್. ಆಮೇಲೆ ಇನ್ನೊಂದು ನನಗೆ ಅನಿಸೋದು ಏನಂದರೆ, ಅಲ್ಲಿ ಆ ಪ್ರಶ್ನೆ ಯಾಕೆ ಮುಖ್ಯ ಆಗುತ್ತೆ ಅಂತಂದರೆ, ಕೃಷ್ಣನ ರಥವನ್ನು ಏರೋದು ಒಂದು ಪ್ರಿವಿಲೇಜ್, ಅದು ಒಂದು ಬರುವಂಥ ಒಂದು ಸೌಭಾಗ್ಯ.
ಹೌದೌದು ಹೌದು
ಮತ್ತು ನೀವು ಅದನ್ನು ತುಂಬ ಭಕ್ತಿಯಿಂದ ಅದನ್ನು ನೀವು ಅದನ್ನು ಯೂಸ್ ಮಾಡಿದಿರ. ಮುಗಿದ ಮೇಲೂ ಕೂಡ ನೀನು ಅದರಲ್ಲೇ ಹೋದರೆ ಅದು ಒಂದು ಬೇರೆ ಥರ ಸಂದೇಶ ಕೊಟ್ಬಿಡುತ್ತೆ.
ಹೌದೌದು ಹೌದೌದು
ಕೆಲಸ ಮುಗಿದ ಮೇಲೂ ಕೂಡ ಸ್ಟಿಲ್ ನೀವು ಅಲ್ವಾ, ಸೊ ಕೆಲಸ ಮುಗೀತಿದ್ದಂಗೆ ಅದನ್ನು ಭಯಭಕ್ತಿಯಿಂದ ವಾಪಸ್ ಕೊಡೋದಿದೆಯಲ್ಲ, ಅದು ಕೂಡ ಒಂದು ಮ್ಯಾಟರ್ ಆಗುತ್ತೆ.
ಹೌದು
ಸೊ ಆ ದೃಷ್ಟಿಯಿಂದ
ಹೌದು ಹೌದು ಹೌದು, ತುಂಬ ಸರಿಯಾಗಿದೆ. ಸಾತ್ವಿಕ ವ್ಯಕ್ತಿತ್ವ ಏನು ಅಂತ ಹೇಳುತ್ತೆ. ಇಲ್ಲದೇ ಇದ್ರೆ ದುರುಪಯೋಗಕ್ಕೆ ಹೋಗ್ಬಿಡತ್ತೆ ಅದು. ಆ ಕೆಲಸ ಮುಗಿದ್ಮೇಲೆ ಅದನ್ನು ಮುಗಿಸ್ಬಿಡ್ಬೇಕು ಅಲ್ಲಿಗೆ ಅಂತ.
ಹಾಂ ಅದನ್ನು ವಾಪಸ್ ಕೊಡ್ಬೇಕಲ್ವಾ. ಹಾಂ ಹಾಂ ಹಾಂ. ಅವನು ಕೃಷ್ಣನ ಎದುರುಗಡೆನೆ ಅದನ್ನು ತೊಗೊಂಡು ಹಂಗೆ ಮುಂದೆ ಹೋಗ್ಬಿಟ್ಟಿದ್ರೆ ಕೃಷ್ಣನ್ ಏನು ಅನ್ಸಿರೋದು?
ಅವನು ಇನ್ಯಾರ್ದೋ ಡ್ರೈವರ್ ಆಗಿದ್ದಾನೆ, ಇವನು ಯಾರೋ ಅವನ ಕಾರಲ್ಲಿ ಮಜಾ ಮಾಡ್ತಾ ಇದ್ದಾನೆ ಅನ್ನೋ ಥರ.
ಅದೇ ಕರೆಕ್ಟ್.
ಆ ರಥ ಏರಿ ಅವನು ಮತ್ತೆ ಸೈನ್ಯದ ಮೇಲೆ ದಾಳಿ ಮಾಡ್ತಾನೆ ಸಾತ್ಯಕಿ. ದಾರುಕ ಹೊರಟೋಗ್ಬಿಡ್ತಾನೆ, ಕೃಷ್ಣನ ಕಡೆಗೆ ಹೊರಟೋಗ್ತಾನೆ ಅವನು. ಅಷ್ಟೊತ್ತಿಗೆ ಕರ್ಣನಿಗೂ ಹೊಸ ರಥ ಬರುತ್ತೆ, ಸಿದ್ಧಪಡಿಸಿದ ರಥ ಕರ್ಣನಿಗೂ ಬರುತ್ತೆ.
ಹ್ಞೂ
ಅವನು ದುರ್ಯೋಧನ ರಥ ಹತ್ಕೊಂಡಿದ್ನಲ್ಲ ಅಲ್ಲಿಗೆ. ಅಂದ್ರೆ ಅಲ್ಲಿಗೇನು ಯುದ್ಧ ಮುಗಿಸಲ್ಲ, ಮತ್ತು ಕರ್ಣನೂ ಮುಂದುವರಿತಾನೆ ಯುದ್ಧಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಅವ್ರು ಒಂದ್ಸಲ ಹಿಮ್ಮೆಟ್ಟೋದಷ್ಟೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹೇಳಿದವನು ಈ ಸಂಜಯ ಇದಾನಲ್ಲ, ಅವನು ಬೇರೆ ಕಡೆಗೆ ಎಳಿತಾನೆ. ಇವನು ಯುದ್ಧದ ಆ ಇದರಲ್ಲ ಹಂಗೆ ಆ ರಥನ ಈ ರಥನ ಅಂದರೆ ಇವನು ಹೇಳ್ತಾನೆ, ಇನ್ನೂ ಹೇಳ್ತೀನಿ ಕೇಳು, ಭೂಯಶ್ಚಾಪಿ ನಿಬೋಧತ್ವಂ ತವಾಪನಯಜಂ ಕ್ಷಮಂ ಅಂತ. ಅಂದರೆ ನಿನ್ನ ತಪ್ಪು ದಾರಿಯಿಂದ ಏನಾಯಿತು ಅನ್ನೋದನ್ನು ಹೇಳ್ತೀನಿ ಕೇಳು. 31 ಜನ ಮಕ್ಕಳು ಸತ್ರು ಇವತ್ತು ನಿನ್ನ ಮಕ್ಕಳು ಅಂತ ಹೇಳ್ತಾನೆ. ಒಟ್ಟು ಏಕತ್ರಿಂಶತ್ತವ ಸುತಾಹ, ಭೀಮ ಇವತ್ತು ನಿನ್ನ ಮಕ್ಕಳಲ್ಲಿ ಕೊಂದು 31 ಜನರನ್ನ ಅಂತ, ಅದರಲ್ಲೂ ದುರ್ಮುಖನಂತವರೆಲ್ಲ ಸತ್ರು ಅಂತ.
ಹ್ಞೂ ಇದು ಮ್ಯಾಟ್ರ್ ಆಗ್ಬೇಕು ಆ್ಯಕ್ಚುಲಿ ಅವನಿಗೆ.
ಹಾ, ಆಮೇಲೆ ಅರ್ಜುನ ಮತ್ತು ಸಾತ್ಯಕಿಯರು ನೂರಾರು ಸಾವಿರಾರು ಜನ ವೀರರನ್ನ ಕೊಂದಿದ್ದಾರೆ ಅಂತ.
ಹ್ಞೂ
ಏವಮೇಶ ಕ್ಷಯೋವೃತ್ತೋ ರಾಜನ್ ದುರ್ಮಂತ್ರಿತೇ ತವ ಅಂತ. ಭೀಷ್ಮ ಶರಶಯ್ಯಗೆ ಹೋದ, ಭಗದತ್ತ ಹೀಗೆ ಎಷ್ಟೋ ಜನ ನಿನ್ನ ತಪ್ಪು ಚಿಂತನೆಯ ಫಲವಾಗಿ ಸಾಯ್ತಾ ಇದ್ದಾರೆ ಅಂತ ಸಂಜಯ ಮತ್ತೆ ಹೇಳ್ತಾನೆ ಅಂತ. ಅಂದರೆ ಇದು ಉಳಿದವರಿಗೆ ಪಾಠ. ಧೃತರಾಷ್ಟ್ರನಿಗೆ ಅವನು ಹೇಳ್ಕೊಂಡಿದ್ದು ಅಂತ ಆಯ್ತಾರೆ, ಉಳಿದವರಿಗೆ ಯಾವತ್ತೋ ಏನೋ ತಪ್ಪಾಗಿ ಯೋಚನೆ ಮಾಡ್ಕೊಂಡು ಕೆಲಸ ಮಾಡಿದರೆ ಯಾವತ್ತೋ ಅನುಭವಿಸೋ ಹಾಕಾಗತ್ತೆ ಅನ್ನೋದಿದೆಯಲ್ಲ,
ಹೌದು ಹೌದು. ಆಮೇಲೆ ಅಂದ್ರೆ ಅವನ ತಪ್ಪು ಯೋಚನೆಗಳಿಂದ ಇನ್ನೊಬ್ಬರು ಅನುಭವಿಸುವಂತ.
ಯಾರ್ಯಾರೋ ಅನುಭವಿಸೋ ಹಾಗಾಯ್ತು.
ಹ್ಮ್ ಹ್ಮ್
ಧೃತರಾಷ್ಟ್ರ ಮತ್ತೆ ಕೇಳ್ತಾನೆ, ಅಲ್ಲ ಭೀಮ ಏನು ಮಾಡ್ದ ಅಂತ. ಆಮೇಲೆ ಭೀಮ ಏನು ಮಾಡ್ದ ಅಂತ ಪ್ರಶ್ನೆ ಕೇಳ್ತಾನೆ. ಅದಕ್ಕೆ ಅಂದರೆ ಇಲ್ಲಿ ಸ್ವಲ್ಪ ಅದರ ಈ ಒಂದಾದ್ಮೇಲೆ ಒಂದು ಅನ್ನೋ ಥರ ಅಲ್ಲ, ಅವನ ಪ್ರಶ್ನೆ ಬಂದಿದ್ದರಿಂದ ಇವನು ವಿವರಿಸ್ತಾ ಇದ್ದಾನೆ. ಆಗ ಅವನು ಹೇಳ್ತಾನೆ, ಅಂದರೆ ಈಗಲೇ ನಡೆದಿದ್ದದು, ಭೀಮ ಏನು ಮಾಡ್ದ ಅಂತಂದಾಗ ಸಂಜಯ ಹೇಳ್ತಾನೆ, ಅವನಿಗೆ ಕರ್ಣ ಚುಚ್ಚಿ ಮಾತಾಡಿದ್ದಲ್ಲ ಇತ್ತಲ್ಲ, ಅದು ಭಾಳ ಅವನಿಗೆ ಆಕ್ರೋಶ ತರಿಸಿತ್ತು ಭೀಮನಿಗೆ. ಆ ಸಿಟ್ಟಲ್ಲಿ ಅವನು ಅರ್ಜುನನಿಗೆ ಹೇಳ್ತಾನೆ, ಇವನು ನನ್ನನ್ನು ಮತ್ತೆ ಮತ್ತೆ ತೂಬರಕ, ಮೂಢ, ಔದರಿಕ ಅಂತೆಲ್ಲ ಕರಿತಾ ಇದ್ದಾನೆ. ಅಂದರೆ ಕರೆದಿದ್ದಾನೆ ಇವನು, ಗಡ್ಡ ಮೀಸೆ ಇಲ್ಲದೆ ಇದ್ದವನು, ನಿನಗೆ ಯುದ್ಧ ಮಾಡೋದಕ್ಕೆ ಬರೋದಿಲ್ಲ, ಅಕೃತಾಸ್ತ್ರಕ, ನಿನಗೆ ಅಸ್ತ್ರಶಸ್ತ್ರ ಏನು ಬಳಸೋಕೆ ಗೊತ್ತಿಲ್ಲ, ಆ ರೀತಿ ಅದೇ ಔದರಕ, ಹೊಟ್ಟೆ ಇದು ಇದಕ್ಕೆ ನೀನು ಅಂತ, ತಿಂಡಿ ಪೋತ ನೀನು ಅಂತ, ಸಂಗ್ರಾಮ ಕಾತರ, ಸುಮ್ಮನೆ ಯುದ್ಧದ ಚಪಲ ನಿನಗೆ ಹೊರತು ಯುದ್ಧ ಮಾಡಕ್ಕೆ ಬರಲ್ಲ, ಹಿಂಗೆ ಅವನು ನಿನ್ನ ಕಣ್ಣೆದುರಿಗೆ ಹೇಳಿದಾನೆ.
ನೀನು ತಿನ್ನಕ್ಕೆ ಹುಟ್ಟಿದೀಯಾ, ತಿಂಡಿಪೋತ,
ಏವಂ ವಕ್ತಾ ಚ ಮೇ ವಧ್ಯ ತೇನ ಚೋಕ್ತೋಸ್ಮಿ ಭಾರತ ಅಂತ. ಇಷ್ಟೆಲ್ಲ ಹೇಳಿದವನ್ನ ನೀನಿನ್ನ ಉಳಿಸಿದೀಯಲ್ಲ ಅಂತಾನೆ ಅವನು.
ಹ್ಮ್ ಭೀಮ.
ಇಷ್ಟೆಲ್ಲ ನನಗೆ ಬೈದಿದ್ದಾನೆ, ನೀನಿನ್ನ ಹಂಗೆ ಉಳಿಸಿದೀಯಲ್ಲ ಅವನನ್ನ ಅಂತ.
ಓಕೆ,
ಸಿಟ್ಟು ತಡೆಯೋಕೆ ಇನ್ನೂ ಅವನಿಗೆ ತಣದಿಲ್ಲ, ಅದು
ತಣದಿಲ್ಲ.
ಸೋತಿದ್ದು ಕಾಡ್ತಾ ಇಲ್ಲ, ಆಡಿದ್ದು ಕಾಡ್ತಾ ಇದೆ ನೋಡಿ. ಅಂದರೆ ಈಗ ಅವನು ಸೋಲ್ಸಿ ಇವನನ್ನ, ಇವನು ಆನೆ ಎಸೆದ, ಕುದುರೆ ಎಸೆದ ಅಂತೆಲ್ಲ ಬಂತಲ್ಲ, ಅದೇನು ಕಾಡಿಲ್ಲ, ಅದು ಸಹಜ, ಸೋಲು ಗೆಲುವು. ಆದರೆ ಮಾತು ಅಂತ ಬದುಕಿನಲ್ಲೇ ಹಾಗೆ, ಮಾಡಿದ್ದಲ್ಲ ಮಾತಾಡಿದ್ದೇ ಉಳಿಯೋದು, ಮಾಡಿದ್ದಲ್ಲ ಆಡಿದ್ದು ಉಳಿಯತ್ತೆ.
ಕರೆಕ್ಟ್. ಹ್ಮ್ ಹ್ಮ್
ಹಾಗಾಗಿ ಆಡುವಾಗ ಭಾಳ ಎಚ್ಚರಿಕೆ ಬೇಕು ಅಂತ, ಏನು ಮಾತಾಡಿದ್ವಿ ಅನ್ನೋದು ಅಂತ.
ಕರೆಕ್ಟ್ ಕರೆಕ್ಟ್.
ಈಗ ಭೀಮನಿಗೆ ಆ ದೇಹಕ್ಕಾದ ಪೆಟ್ಟೊಂದು ಏನೂ ಕಾಣಿಸ್ತಾ ಇಲ್ಲ, ಮಾತಿನ ಪೆಟ್ಟೇ ತಾಗಿದೆ ಅವನಿಗೆ ಅಂತ.
ಹ್ಮ್
ಹಾಗಾಗಿ ನೀನು ಪ್ರತಿಜ್ಞೆ ಬೇರೆ ಮಾಡಿದ್ದೆ, ಅವನನ್ನು ಕೊಲ್ತೀನಿ ಅಂತ, ಅದನ್ನ ಸತ್ಯ ಮಾಡು ಅಂತ ಹೇಳ್ತಾನೆ. ಆಗ ಅರ್ಜುನ ಸ್ವಲ್ಪ ಹತ್ರ ಹೋಗ್ತಾನೆ, ಕರ್ಣನ ಹತ್ರ, ಅವನ ರಥದ ಹತ್ರ ಹೋಗಿ ಅವನಿಗೆ ಹೇಳ್ತಾನೆ, ಕರ್ಣನಿಗೆ. ಅವನಿಗೆ ಬೈತಾನೆ ಅವನು, ಇವನಿಗೆ, ನಿನಗೆ ಪ್ರಜ್ಞೆ ಇಲ್ಲ ನಿನಗೆ, ಕರ್ಣನಿಗೆ ಬೈತಾನೆ ಅರ್ಜುನ, ಪ್ರಜ್ಞೆ ಇಲ್ಲ ನಿನಗೆ, ನೀನು ನಿನ್ನನ್ನು ಹೊಗಳ್ಕೊಳ್ತೀಯ ನೀನು ಅಂತ, ಆತ್ಮ ಇದನ್ನು ಮಾಡ್ಕೊಳ್ಳೋನು, ಆತ್ಮ ಸಂಸ್ಕೃತ ಅಂತ ಆತ್ಮ ಪ್ರಶಂಸೆ ಮಾಡ್ಕೊಳ್ಳೋನು, ಧರ್ಮ ಬುದ್ಧಿ ಅಲ್ಲ ನಿನ್ನದು, ಅಧರ್ಮ ಬುದ್ಧಿ ನಿನ್ನದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಕಾರಣ ಇದೆ ಅದಕ್ಕೆ. ಯುದ್ಧದಲ್ಲಿ ಒಬ್ಬ ವೀರನಿಗೆ ಯಾವುದೇ ವೀರ ಒಂದು ಯುದ್ಧಕ್ಕೆ ಹೋದರೂ ಅವನಿಗೆ ಎರಡು ಫಲ ಇದೆ, ಒಂದು ಸೋಲು, ಒಂದು ಗೆಲುವು. ಈ ಸೋಲು ಗೆಲುವು ಅನ್ನೋದು ಶಾಶ್ವತ ಅಲ್ಲ, ಅನಿತ್ಯ. ಇದು ನಮ್ಮ ನಿಮ್ಮಂಥವರು ಅಂತಲ್ಲ, ಸ್ವತಃ ಇಂದ್ರನೇ ಆದರೂ ಯುದ್ಧಕ್ಕೆ ಹೊರಟಾಗ ಅವನಿಗೆ ಸೋಲು ಬರಬಹುದು, ಗೆಲುವು ಬರಬಹುದು. ಎಂಥ ಮಹಾವೀರನಿಗೂ ಗೆಲುವೇ ಸಿಕ್ಕತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಅದನ್ನು ಹಾಗೇ ಸ್ವೀಕಾರ ಮಾಡಬೇಕು. ಯಾರು ಸೋತವನು ಮಾತ್ರ ಅಲ್ಲ, ಗೆದ್ದವನು ಅದನ್ನು ಹಾಗೆ ಸ್ವೀಕಾರ ಮಾಡಬೇಕು. ನೀನಾಗ ಮಾಡಲಿಲ್ಲ ಅಂತ. ನೀನೇನು ಮಾಡಿದೆ ಅಂದರೆ ಅವನನ್ನು ರಥರಹಿತನನ್ನಾಗಿ ಮಾಡದವನು ನೀನು. ಅದು ಸರಿ, ಎಲ್ಲಿವರೆಗೆ ಸರಿ ಭೀಮನನ್ನ.
ಭೀಮನನ್ನ.
ಅದಾದ್ಮೇಲೆ ಆ ಥರ ಮಾತಾಡಬಾರ್ದಾಗಿತ್ತು ಅಂತ.
ಹ್ಮ್ ಹ್ಮ್
ಆದರೆ ಅದೇ ನಿನಗೆ ಸಾತ್ಯಕಿ ಮಾಡಲಿಲ್ಲ. ನೀನು ರಥರಹಿತನಾದಾಗ ಸಾತ್ಯಕಿ ನಿನ್ನನ್ನು ಕೊಲ್ಲಲೂ ಇಲ್ಲ, ಸಾತ್ಯಕಿ ನಿನ್ನ ಬಗ್ಗೆ ಯಾವ ಮಾತು ಆಡಲೇ ಇಲ್ಲ, ಮುಗಿತಲ್ಲಿಗೆ ಅಂತ. ಮುಮೂರ್ಷುರು ಯೂಧಾನೇನ ವಿರಥೋಸಿ ವಿಸರ್ಜಿತ ಅಂತ. ನಿನ್ನನ್ನು ಕೊಲ್ಲುವ ಹಂತಕ್ಕೆ ತಂದು ನಿಂತು ನಿನ್ನನ್ನು ಅವಮಾನಿಸದೆ ಬಿಟ್ಟು ಬಿಟ್ಟ ಸಾತ್ಯಕಿ. ಆದರೆ ನೀನು ಭೀಮನಿಗೇನು ಮಾಡಿದೆ ಅಂತ. ಯುದ್ಧ ಧರ್ಮ ನಿನಗೆ ಗೊತ್ತಿಲ್ಲ ಅಂತ. ಅಂದರೆ ಯುದ್ಧ ಧರ್ಮ ಗೊತ್ತಿದ್ದು ಹೀಗೆ ಮಾಡಿದೆಯಲ್ಲ ನೀನು. ಅವನು ವಿರತನಾಗಿ ನಿಶಸ್ತ್ರನಾದ ಮೇಲೆ ನೀನು ಅವನನ್ನೇನು ಮಾಡುವಂತಿಲ್ಲ, ಆದರೂ ಮಾಡಿದೆ ಅಂತ. ಹಾಗಾಗಿ ಶೂರನೊಬ್ಬ ಮಾಡುವ ಕೆಲಸ ಅಲ್ಲ ಇವತ್ತು ನೀನು ಮಾಡಿದ್ದು ಅಂತ ಬೈತಾನೆ. ಅಷ್ಟರ ಜೊತೆಗೆ ಇಷ್ಟೂ ಜನ ನಿಂತು ನೋಡ್ತಾ ಇದ್ದಾರೆ, ನಾನೂ ನೋಡಿದ್ದೀನಿ, ಕೃಷ್ಣನೂ ನೋಡಿದ್ದಾನೆ. ನೀನು ಒಂದು ಸಲ ಭೀಮನನ್ನ ರಥರಹಿತನಾಗಿದ್ದು ನಿನ್ನನ್ನು ಎಷ್ಟು ಸಲ ಅವನು ರಥರಹಿತನಾಗಿಸಿದ, ಆಗ ಅವನೇ ವರ್ತನೆ ತೋರಿಸಿದ. ಅದಾದ ಮೇಲೆ ಅಂದರೆ ನೀನು ಮತ್ತೊಂದು ರಥ ಏರ್ ಬರೋ ತನಕ ಅವನೇನು ಮಾಡಲಿಲ್ಲ ನಿನಗೆ, ಅಥವಾ ನಿನ್ನನ್ನು ಅವಮಾನಿಸ್ಲೂ ಇಲ್ಲ ಅಂತ. ನಚತ್ವಾಂ ಪರುಷಂ ಕಿಂಚಿದುಕ್ತವಾನ್ ಪಾಂಡುನಂದನ ಅಂತ. ಅಂದರೆ ನಿನ್ನನ್ನು ಅವಮಾನಿಸುವ ಒರಟಾದ ಒಂದು ಶಬ್ದ ಆಡಲಿಲ್ಲ ಭೀಮ ಅಂತ. ಎರಡು ನಿನ್ನ ಮೇಲೆ ಸಿಟ್ಟು ಬರ್ತಾ ಇರೋದಕ್ಕೆ ಕಾರಣದಕ್ಕೆ, ಒಂದು ನನ್ನ ಕಣ್ಣೆದುರಿಗೆ ಭೀಮನನ್ನು ಹೀಗೆ ಬೈದೆ ನೀನು, ಎರಡನೆಯದ್ದು ನನ್ನ ಕಣ್ಣ ಹಿಂದೆ ಮೋಸದಿಂದ ಅಭಿಮನ್ಯುವಿನ ಕೊಂದ್ರಿ ನೀವು ಅಂತ.
ಓ ಹ್ಞೂ
ಇದರ ಫಲ ಬಹಳ ಬೇಗ ಅನುಭವಿಸ್ತಿ ನೀನು. ಅಭಿಮನ್ಯುವಿನ ಬಾಣವನ್ನ ಅಲ್ಲವ ನೀನು ಕತ್ತರಿಸಿದ್ದು, ಅದು ನಿನ್ನ ಆತ್ಮನಾಶಕ್ಕೆ ಕಾರಣ ಆಗತ್ತೆ, ನೆನಪಿಡು ಅಂತ ಹೇಳ್ತಾನೆ. ಅಲ್ಲ, ಅವನ ಆಯುಧಗಳನ್ನೆಲ್ಲ ಕತ್ತರಿಸ್ತಾರಲ್ಲ, ಕರ್ಣ ಕತ್ತರಿಸಿದ್ದು ಬಾಣ, ಅವನ ಧನಸ್ಸನ್ನು. ಅಂದರೆ ಅರ್ಜುನ ಅದನ್ನು ಕೇಳ್ಕೊಂಡವನಿಗೆ ಎಷ್ಟು ಕ್ಲಾರಿಟಿ ಇದೆ ಅಂತ.
ಎಸ್.
ಹಾಗಾಗಿ ನೀನು ಆ ಕೆಲಸ ಮಾಡಿದ್ದಕ್ಕೆ ನಿನ್ನವರೆಲ್ಲರೊಂದಿಗೆ ನಿನ್ನನ್ನು ನಾನು ಕೊಲ್ತೇನೆ ಅಂತ. ನಿನ್ನವರೆಲ್ಲರೊಂದಿಗೆ ಕೊಲ್ತೇನೆ, ನಿನ್ನೊಬ್ಬನಲ್ಲ. ಸಭೃತ್ಯ ಬಲ ವಾಹನ ಅಂತ. ಅಂದರೆ ನಿನ್ನ ಕುದುರೆಯೋ ನಿನ್ನ ಆನೆಯೋ ಏನಿದೆಯೋ ಅದರ ಜೊತೆಗೆ ನಿನ್ನ ಸೈನ್ಯದೊಂದಿಗೆ, ನಿನ್ನ ಸೈನಿಕರೊಂದಿಗೆ ನಿನ್ನನ್ನು ನಾನು ಕೊಲ್ತೇನೆ. ಹಾಗಾಗಿ ಸಾಯುವುದಕ್ಕಿಂತ ಮೊದಲು ಮಾಡಬೇಕಾದ ಕೆಲಸಗಳೆಲ್ಲ ಇದ್ರೆ ಮುಗಿಸ್ಕೊಂಬಿಡು. ಮಹತ್ತೇ ಭಯಮಾಗತಂ ಅಂತ, ನಿನಗೆ ಅತ್ಯಂತ ದೊಡ್ಡ ಭಯ ಬಂದಿದೆ ನಿನ್ನೆದುರಿಗೆ ಅಂತ. ಅದರ ಜೊತೆಗೆ ಹೇಳ್ತಾನೆ, ನಿನ್ನ ಕಣ್ಣೆದುರಿಗೆ ನಿನ್ನ ಮಗ ವೃಷಸೇನನನ್ನು ಕೊಲ್ತೇನೆ ನಾನು ಅಂತ. ಹಂತಾಸ್ಮಿ ವೃಷಸೇನಂತೆ ಪ್ರೇಕ್ಷಮಾಣಸ್ಯ ಸಂಯೋಗೆ ಅಂತ. ಅಲ್ಲೆಲ್ಲೋ ಅಲ್ಲ, ನಿನ್ನ ಕಣ್ಣೆದುರಿಗೇ ಕೊಲ್ತೇನೆ ಅಂತ.
ಆಯುಧ ಹಿಡಿದು ಮತ್ತೊಮ್ಮೆ ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದೇನೆ, ಇದನ್ನು ನಾನು ಮಾಡಿಯೇ ಮಾಡ್ತೇನೆ ಅಂತ. ಅರ್ಜುನನ ಈ ಪ್ರತಿಜ್ಞೆ ಕೇಳಿ ಅಲ್ಲಿ ಅವರಲ್ಲಿ ಒಂದು ಸ್ವಲ್ಪ ಹಾಹಾಕಾರ ಆಗತ್ತೆ. ಅವರಲ್ಲಿ ಮಹಾನ್ ಸುತುಮಲ, ಸ್ವಲ್ಪ ಅಲ್ಲ, ಮಹಾನ್ ಸುತುಮಲ ಶಬ್ದೋ ಬಭೂವ ರಥಿನಾಂ ತದ ಅಂತ. ಅಂದರೆ ಬೆಚ್ಚಿ ಬೀಳ್ತಾರೆ ಆ ಪ್ರತಿಜ್ಞೆಗೆ ಮತ್ತೊಮ್ಮೆ ಆ ಕಡೆಯವರು. ಇಷ್ಟಾಗುವಾಗ ಸೂರ್ಯಾಸ್ತ ಆಗತ್ತೆ.
ಓಕೆ.
ಸೂರ್ಯಾಸ್ತ ಆದ ಮೇಲೆ ಕೃಷ್ಣ ಅರ್ಜುನನನ್ನು ಆಲಿಂಗನ ಮಾಡ್ಕೋತಾನೆ.
ಹ್ಞೂ ಹ್ಞೂ
ಅಂದರೆ ಅವರು ಎಷ್ಟು ಅದರ ತತ್ಪರತೆ ಎಷ್ಟು ಅಂದರೆ, ಅವರು ಅದನ್ನು ಎಂಜಾಯ್ ಮಾಡಲೇ ಇಲ್ಲ ಇಬ್ಬರು ಅಂತ, ಜಯದ್ರಥನನ್ನು ಕೊಂದಿದ್ದನ್ನು ಅಂತ. ಅವರು ಮತ್ತೆ ಅದರಲ್ಲೇ ಮುಳುಗಿದ್ದಾರೆ. ಇದು ಮುಗಿದ ಮೇಲೆ ಸೂರ್ಯಾಸ್ತ ಆದಮೇಲೆ ಆಲಿಂಗನ ಮಾಡ್ಕೋತಾನೆ.
ಹ್ಞೂ ಹ್ಞೂ ಪ್ರೊಫೆಷ್ನಲಿಸಮ್ ಅಂತಾರೆ ಸರ್ ಅದಕ್ಕೆ.
ತಿಷ್ಟ್ಯಾ ಸಂಪಾದಿತೋ ಜಿಷ್ಣು ಪ್ರತಿಜ್ಞಾ ಮಹತೀತ್ವಯ ಅಂತ. ಅದೃಷ್ಟ ಇದು ನಿನ್ನದು, ಅಂದರೆ ನೀನು ಪೂರ್ವ ಪುಣ್ಯ ಇದು, ನಿನ್ನ ಪ್ರತಿಜ್ಞೆಯನ್ನು ಪಾಲಿಸಿಕೊಂಡೆ, ದೊಡ್ಡ ಪ್ರತಿಜ್ಞೆ ಆಗಿತ್ತು ಇದು, ಸಣ್ಣದಲ್ಲ, ಈಡೇರಿಸೋದು ಸುಲಭ ಇರಲಿಲ್ಲ. ಅಂಥ ಪ್ರತಿಜ್ಞೆಯನ್ನು ನಿನ್ನ ಪೂರ್ವ ಪುಣ್ಯದಿಂದ ನೀನು ಮುಗಿಸಿದೆ. ಅದರ ಜೊತೆಗೆ ವೃದ್ಧಕ್ಷತ್ರನೂ ಸತ್ತ, ಪಾಪಿ ವೃದ್ಧಕ್ಷತ್ರನೂ ಸತ್ತ, ಇದರಲ್ಲಿ ಮಗನೊಂದಿಗೆ ತಂದೆಯೂ ಸತ್ತ ಅಂತ. ನಿನ್ನಂಥ ಒಬ್ಬ ಯೋಧನನ್ನು ನಾನು ನೋಡಿಯೇ ಇಲ್ಲ ಅಂತ ಕೃಷ್ಣ ಮೆಚ್ಚುತ್ತಾನೆ. ತದೃತೇ ಪುರುಷ ವ್ಯಾಘ್ರ ಏತದ್ಯೋಧಯೇದ್ ಬಲಂ, ಇಂಥ ಸೈನ್ಯದೊಂದಿಗೆ ಏಕಾಂಗಿಯಾಗಿ ನಿನ್ಬಿಟ್ಟು ಇನ್ಯಾರಿಗೆ ಯುದ್ಧ ಮಾಡೋದಕ್ಕಾಗತ್ತೆ ಅಂತ. ಹಾಗೆ ಯೋಚನೆ ಮಾಡೋರನ್ನು ಕಲ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ಅಂದರೆ ಇಡೀ ಕುರುಸೇನೆಯೊಂದಿಗೆ ಒಬ್ಬ ಯುದ್ಧ ಮಾಡಬೇಕು ಅಂತ ಇದೆಯಲ್ಲ.
ಹ್ಞೂ
ಇವತ್ತು ಇದಾಯ್ತಲ್ಲ, ಇದೇ ತರಹ ನೀನು ಎಲ್ಲರೊಂದಿಗೆ ಕರ್ಣನನ್ನು ಕೊಲ್ತೀಯಲ್ಲ, ಅವತ್ತು ನಿನಗೆ ನಾನು ನಿನ್ನನ್ನು ಇನ್ನೊಮ್ಮೆ ಮೆಚ್ಚುತ್ತೇನೆ ಅಂತ ಹೇಳ್ತಾನೆ. ವರ್ಧಯಿಷ್ಯಾಮಿ ಭೂಯಸ್ತ್ವಾಂ ಅಂತ, ನನ್ನ ಇನ್ನಷ್ಟು ಮೆಚ್ಚುಗೆ ಸಿಗತ್ತೆ ನಿನಗವತ್ತು ಅಂತ. ಅದಕ್ಕೆ ಅರ್ಜುನ ಉತ್ತರ ಕೊಡ್ತಾನೆ ಅವನಿಗೆ, ನನ್ನದೇನೂ ಇಲ್ಲ, ಪ್ರಸಾದ ತವ ಮಾಧವ ಪ್ರತಿಜ್ಞೇಯಂ ಮಯೋತ್ತೀರ್ಣ ಅಂತ. ಇದು ನನ್ನದಲ್ಲ, ನಿನ್ನ ಕೃಪೆಯಿಂದಾಗಿ ನನಗೆ ಈ ಪ್ರತಿಜ್ಞೆ ಈಡೇರಿಸ್ಕೊಳ್ಳೋದಕ್ಕಾಯ್ತು. ಯಾಕೆಂದರೆ ನನಗೆ ಗೊತ್ತು ದೇವತೆಗಳೇ ಆಗಿದ್ದರೂ ಈ ಪ್ರತಿಜ್ಞೆ ಈಡೇರ್ತಾ ಇರಲಿಲ್ಲ, ಅವರೇ ಮಾಡಿದ್ರು ಕೂಡ ಅಂತ. ಇದೆಲ್ಲ ಆಶ್ಚರ್ಯ ಏನಿದೆ, ಅನಾಶ್ಚರ್ಯ, ಇದರ ಅಚ್ಚರಿ ಪಡೋದಕ್ಕೆ ಏನಿದೆ, ನೀನು ಯಾರ ಒಡೆಯನೋ ಅವರಿಗೆ ಗೆಲುವು ನಿಶ್ಚಿತ ಅಂತ. ಹಾಗಾಗಿ ನನಗೆ ನಿಶ್ಚಯ ಇದೆ, ನಿನ್ನ ಕೃಪೆಯಿಂದ ಇಡೀ ಭೂಮಂಡಲವನ್ನೇ ಅಣ್ಣ ಪಡೆದುಕೊಳ್ತಾನೆ ಅಂತ. ಇದರ ಭಾರವೂ ನಿನ್ನದೇ, ಇದರ ಜಯವೂ ನಿನ್ನದೇ, ನಾವು ಉಳಿಯುವುದು ಬೆಳೆಯುವುದು ಎಲ್ಲವೂ ನಿನ್ನಿಂದಾಗಿ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಅವನು ಎರಡು ವಿಚಾರ ಹೇಳಿದೆ ಸರ್, ನಾನು ಮಾಡಿದ್ದು ನಿನ್ನಿಂದಾನೆ ಅಂಥೇಳಿ, ಮತ್ತು ಅಣ್ಣ ಅಂದರೆ ಅದು ಯುಧಿಷ್ಠಿರ ಏನು ಪಡ್ಕೊಳ್ತಾನೆ ಅದು ಕೂಡ ನಿನ್ನಿಂದಾನೆ ಅಂತ.
ನಿನ್ನಿಂದಲೇ ಅಂತ.
ಅಂದರೆ ಇಡೀ ಅಂದರೆ ಆ ಕೃತಜ್ಞತೆ ಆ ಆವರಣದೊಳಗೆ ಸೇರಿಸ್ಬಿಟ್ಟೆ ಎಲ್ಲರನ್ನೂ ಕೂಡ.
ಹಾಂ ಇಷ್ಟು ಮಾತಾಡಿದ ಮೇಲೆ ಕೃಷ್ಣ ರಥವನ್ನ ಈಗ ಅಲ್ಲಿಗೆ ಹೋಗ್ಬೇಕಲ್ಲ, ಯುದ್ಧ ಮುಗ್ದಿದೆಯಲ್ಲ, ನಿಧಾನವಾಗಿ ಹೋದ್ನಂತೆ. ಶನಕೈರ್ವಾಹ ಎನ್ ಹಯಾನ್ ಅಂತ ಸಾವಧಾನವಾಗಿ ಆ ಕಡೆ ಹೋಗ್ತಾ ಇದ್ದಾರೆ. ಈಗ ಹೋಗುವಾಗ ಯುದ್ಧ ಏನೇನಾಯ್ತು ಅಂತ ತೋರಿಸ್ತಾ ಹೋದ್ನಂತೆ. ಅಂದ್ರೆ ಈಗ ಅರ್ಜುನ ಮೊದಲು ಬಂದ್ಬಿಟ್ಟ, ಸಂಹಾರ ಮಾಡ್ತಾ ನಾವು ನೋಡಿದ್ವಲ್ಲ.
ಹೌದು.
ಅದಾದ್ಮೇಲೆ ಸಾತ್ಯಕಿ ಅದೇ ತರಹ ಸಂಹಾರ ಮಾಡ್ಕೊಂಡ್ ಬಂದಿದ್ದಾನೆ. ಅದಾದ್ಮೇಲೆ ಭೀಮ ಸಂಹಾರ ಮಾಡ್ಕೊಂಡ್ ಬಂದಿದ್ದಾನೆ. ಮೂರು ಜನ ಬಂದವರು ಮೂರೇ ಜನ ಆದರೂ ಅವರ ಸೈನ್ಯದಲ್ಲಿ ಅಪಾರವಾದ ನಷ್ಟ ಮಾಡಿಬಿಟ್ಟಿದ್ದಾರೆ ಇದರಲ್ಲಿ. ಅದನ್ನೆಲ್ಲ ತೋರಿಸ್ಕೊಳ್ತಾ ಹೋಗ್ತಾನೆ ಕೃಷ್ಣ, ಏನೇನಾಯ್ತು ಅಂತ ಯುದ್ಧ ಭೂಮಿಯನ್ನು. ಅವರ ಆ ಸ್ನೇಹ, ಅವ್ರ ಇದು ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ ನೋಡಿ. ಹಿಂದಿನ ದಿನದ ಸಂಜೆ ಕೂಡ ಹೇಳಿದ್ರು, ಅವರಲ್ಲಿ ಸಂಶಪ್ತಕರನ್ನ ಕೊಂದು, ಇಲ್ಲಿ ಅಭಿಮನ್ಯು ಸತ್ತಿದ್ನಲ್ಲ, ಅವ್ರಿಗೆ ಗೊತ್ತಿರಲಿಲ್ವಲ್ಲ, ಕೊಂದು ಅಲ್ಲಿಂದ ಹೊರಟು ಮಧ್ಯದಲ್ಲೆಲ್ಲೋ ನಿಲ್ಲಿಸ್ಕೊಂಡು ಅಲ್ಲೆಲ್ಲೋ ಒಂದು ಸಂಧ್ಯಾ ವಂದನೆ ಮಾಡಿಕೊಂಡು ಹಾಗೆ ಯುದ್ಧದಲ್ಲಿ ಏನಾಯಿತು ಇವತ್ತು ಅಂತೆಲ್ಲ ಮಾತಾಡ್ಕೊಳ್ತಾ ಹೋದರು ಅರ್ಜುನ ಕೃಷ್ಣ ಅಂತ. ಅಂದರೆ ಅವರು ಆ ಫ್ರೆಂಡ್ಶಿಪ್ಪನ್ನು ಅಲ್ಲೂ ಕೂಡ ಹೆಂಗೆ ಎಂಜಾಯ್ ಮಾಡ್ತಾ ಇದ್ರು ಅಂತ ಆ ಕೃಷ್ಣಾರ್ಜುನರು. ಇವತ್ತು ಹಾಗೆ ಕೃಷ್ಣ ತೋರಿಸ್ಕೊಂಡು ನೋಡು, ಇಲ್ಲಿದಾಯಿತು ಇಲ್ಲಿದಾಯಿತು ಅಂತ ಹೇಳ್ಕೊಂಡು ಹೋದರು ಅಂತ. ಇಷ್ಟು ಮಾಡಿ ಅಲ್ಲಿಗೆ ತಲುಪದವರು, ಅಂದರೆ ಇವರನ್ನು ದಾಟಿ ಅವರ ಸೈನ್ಯದ ಇದಕ್ಕೆ ಆರಂಭಕ್ಕೆ ಹೋದ ಕೂಡಲೇ ಕೃಷ್ಣ ಪಾಂಚಜನ್ಯ ಘೋಷ ಮಾಡ್ತಾನೆ. ಮತ್ತೆ ಇವರನ್ನು ಕಂಡ ಕೂಡಲೇ ಯುಧಿಷ್ಠಿರ ರಥದಿಂದ ಕೆಳಗಿಳಿದು ಬರ್ತಾನೆ.
ಓಕೆ ಓಕೆ.
ಕೆಳಗಿಳಿದು ಬಂದು ಕೃಷ್ಣಾರ್ಜುನರನ್ನು ಆಲಿಂಗನ ಮಾಡ್ಕೊಳ್ತಾನೆ. ಅವರ ಮುಖವನ್ನು ಸವರಿದನಂತೆ ಅವರಿಬ್ಬರದ್ದು, ಪ್ರಮೃಜ್ಯ ವದನಂ ಶುಭ್ರಂ ಅಂತ. ಅವನಿಗೆ ಇತ್ತಲ್ಲ ಭಯ, ಯಾಕೆಂದ್ರೆ ಸಂಪೂರ್ಣ ಏನೂ ಆಗ್ಬೋದಾಗಿತ್ತು ಇವತ್ತು ಅಂತ.
ಹೌದು.
ಹಾಗಾಗಿ ಇದು ಅದೃಷ್ಟ, ಇದು ಜಯದ್ರಥನನ್ನು ಕೊಂದಿದ್ದು ಅನ್ನೋದು ಅಂತ. ಅವನು ಅದನ್ನೇ ಹೇಳ್ತಾನೆ, ನೀನು ಯಾರ ಜೊತೆಗೆ ಇರ್ತೀಯೋ, ನೀನು ಯಾರು ಪ್ರಭುವಾಗಿರ್ತೀಯೋ ಅವರಿಗೆ ಲೋಕದಲ್ಲಿ, ಮೂರು ಲೋಕದಲ್ಲಿ ಸಾಧಿಸಲಾರದ್ದು ಅಂತ ಒಂದೇನೂ ಇಲ್ಲ ಅಂತ. ನತೇಶಾಂ ದುಷ್ಕರಂ ಕಿಂಚಿತ್ ತ್ರಿಷು ಲೋಕೇಶು ವಿದ್ಯತೆ ಅಂತ. ಅಂದರೆ ಅಲ್ಲಿ ಕೂಡ ಅದು ಎಷ್ಟು ಚೆನ್ನಾಗಿದೆ ಅಂದರೆ, ಅರ್ಜುನನಿಗೆ ಶಹಬಾಸ್ಗಿರಿಯನ್ನು ಕೊಡ್ತಾ ಇಲ್ಲ ಕೊಂದೆ ಅಂತ, ಕೃಷ್ಣನಿಗೆ ಹೇಳ್ತಾ ಇರೋದು ಅದನ್ನು.
ಮತ್ತು ಅದರಲ್ಲೊಂದು ಆನೆಸ್ಟಿ ಇದೆ, that's very important ಅಲ್ವಾ?
ಆನಷ್ಟೇ ಇದೆ. ಹೌದು ಹೌದು.
ಸುಮ್ಮನೆ ಅವ್ರು ಹೊಗಳ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಸುಮ್ಮನೆ ಹೊಗಳ್ತಾ ಇಲ್ಲ.
ಹ್ಞೂ ಹ್ಞೂ
ಮತ್ತು ಅವ ಅಲ್ಲಿ ಏನು ಮಾಡಿದ್ದಾನೆ ಅಂದರೆ ಒಂದು ಸಾರಥ್ಯ ಮಾತ್ರ ಮಾಡಿದ್ದಾನೆ ಕೃಷ್ಣ. ಮಾಯೆ ಎಲ್ಲ ಏನು ಸೃಷ್ಟಿ ಮಾಡಿ ಎಲ್ಲ ಏನು ಮಾಡಿಲ್ವಲ್ಲ ಅವನು.
ಹೌದು
ಆದರೆ ಅವ್ರಿಗೆ ಗೊತ್ತಿದೆ ಅದರಿಂದಲೇ ಗೆಲುವಾಗಿದ್ದು ಅಂತ.
ಹೌದು. ಅಂದರೆ ಯಾವ ಟೈಮಲ್ಲಿ ಏನು ಮಾಡ್ಬೇಕು ಅನ್ನೋದು ಹೇಳಿದಾನೆ.
ಹಾ, ಅವನ ಮಾತಿಗೆ ಕೃಷ್ಣಾರ್ಜುನ ಇಬ್ಬರೂ ಉತ್ತರ ಕೊಟ್ಟರಂತೆ. ಇದು ಯಾವುದಕ್ಕೂ ಯಾವುದೂ ಅಲ್ಲ, ನಿನ್ನ ಸಿಟ್ಟಿನ ಕಾರಣ ಇದು ಅಂತ. ತವ ಕೋಪಾಗ್ನಿನಾ ದಗ್ಧಃ ಪಾಪೋ ರಾಜ ಜಯದ್ರಥ ಅಂತ. ನಿನ್ನ ಸಿಟ್ಟಿದೆಯಲ್ಲ, ಆ ಬೆಂಕಿಲೇ ಸುಟ್ಟೋದ ಜಯದ್ರಥ ಅಂತ.
ಹ್ಞೂ ಹ್ಞೂ
ಅವನ ಯುಧಿಷ್ಠಿರನ ಸಿಟ್ಟಿನ ಬಗ್ಗೆ ಅದೊಂದು ಹೇಳ್ತಾರಲ್ಲ, ಅಲ್ಲಿ ವಿರಾಟ ಇದರಲ್ಲೂ ಬಂದಿತ್ತಲ್ಲ, ಅವನ ರಕ್ತ ಕೆಳಗೆ ಬಿದ್ದರೆ ಇದಾಗ್ಬಿಡತ್ತೆ ಅಂತ ದ್ರೌಪದಿ ತಂದು ಹಿಡಿದ್ಲು ಅಂತಲ್ಲ.
ಹ್ಞೂ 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 ಹಾಂ ಹಾಂ, ಹೌದೌದು.
ಆಗ ಅವನಿಗೆ ಸಿಟ್ಟು ಬಂತು ಅಂದರೆ ಪ್ರಳಯ ಆಗಿಬಿಡತ್ತೆ ಅಂತ. ಅವನು ಸಿಟ್ಟು ಮಾಡ್ಕೊಳ್ಳೋ ಹಾಗೇ ಇಲ್ಲ, ಸಿಟ್ಟು ಬಂದರೂ ಅವನೇ ತಣಿಸ್ಕೋಬೇಕು ಅಂತ.
ಓಕೆ.
ಆಗಿದ್ದಕ್ಕೆಲ್ಲ ನೀನೇ ಕಾರಣ ಅಂತಾರೆ, ನಿನ್ನ ಸಿಟ್ಟೇ ಕಾರಣ, ನಿನ್ನ ಸಿಟ್ಟಿಂದಾಗಿಯೇ ಭೀಷ್ಮ ಇದರಲ್ಲಿ ಮಲಗಿದ್ದು, ಎಲ್ಲ ಆಗಿದ್ದು ನಿನ್ನಿಂದಲೇ ಅಂತ. ಅಷ್ಟೊತ್ತಿಗೆ ಇವರು ಬಂದು ತಲುಪ್ತಾರೆ, ಭೀಮ ಮತ್ತು ಸಾತ್ಯಕಿಯರು.
ಓಕೆ.
ಮೈಯೆಲ್ಲ ಗಾಯ ಆಗಿರುತ್ತೆ. ಅವ್ರು ಬಂದು ಇವನಿಗೆ ನಮಸ್ಕಾರ ಮಾಡ್ತಾರೆ, ಯುಧಿಷ್ಠಿರನಿಗೆ. ಯುಧಿಷ್ಠಿರ ಅವರಿಬ್ಬರನ್ನೂ ಅಭಿನಂದಿಸ್ತಾನೆ.
ಹ್ಞೂ
ನೀವಿಬ್ಬರು ಹಿಂದಿರುಗಿ ಬಂದಿದ್ದು ನನ್ನ ಅದೃಷ್ಟ ಅಂತ ಹೇಳ್ತಾನೆ ಅವನು.
ಹ್ಞೂ
ಇವನೇ ಕಳಿಸಿದ್ದಲ್ಲ ಅವರಿಬ್ಬರನ್ನು, ಕಳಿಸ್ಕೊಂಡು ಒದ್ದಾಡಿದ್ನಲ್ಲ ಏನಾಗೋಯ್ತು ಅಂತ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅವರಿಬ್ಬರನ್ನು ಅಪ್ಪಿಕೊಳ್ತಾನೆ. ಹರ್ಷಾದ್ ಬಾಷ್ಪಂ ಮೋಚಃ ಅಂತ, ಅಂದರೆ ಇದನ್ನು ಸಂತೋಷದ ಕಣ್ಣೀರು ಸುರಿಸಿ ಆನಂದ ಸುರಿಸಿದ ಅಂತ, ಆನಂದ ಬಾಷ್ಪ.
ಹ್ಞೂ ಹ್ಞೂ.
ಇಷ್ಟಾಗಿ ಸೂರ್ಯಾಸ್ತ ಆಗಿದೆ. ಇವರುಗಳೆಲ್ಲ ಈ ಕಡೆ ಬಂದಿದ್ದಾರೆ, ಕರ್ಣ ಅಲ್ಲ ಕೃಷ್ಣ ಇವರೆಲ್ಲ ಈ ಕಡೆ ಬಂದಿದ್ದಾರೆ. ಯುದ್ಧ ಮುಗಿಬೇಕಲ್ಲ, ಆದರೆ ಧಾರ್ತರಾಷ್ಟ್ರ ಪಾಳೆಯದಲ್ಲಿ ಬೇರೆ ಯೋಚನೆ ಹುಟ್ಟಿದಂತೆ. ದುರ್ಯೋಧನನ ಪಕ್ಷದವರಿಗೆ ಬೇರೆ ಯೋಚನೆ ಹುಟ್ಟಿದಂತೆ. ಪಾಂಡವಾನಾಂ ಜಯಂ ದೃಷ್ಟ್ವಾ ಯುದ್ಧಾಯ ಚ ಮನೋದಧೆ. ಪಾಂಡವರು ಗೆದ್ರಲ್ಲ, ಸಹಿಸಿಕೊಳ್ಳೋದಕ್ಕಾಗದೆ ಯುದ್ಧ ಮುಂದುವರಿಸಬೇಕು ಅಂತ ನಿರ್ಣಯಿಸಿದರಂತೆ. ರಾತ್ರಿ ಯುದ್ಧ.
ಓ ಹೌದಾ?
ಹಾಂ,
ಓ ಹೋ ಹೋ ಹೋ.
14ನೇ ದಿನ ರಾತ್ರಿ ಯುದ್ಧ ನಡೆಯುತ್ತೆ.
ಓ ಸರ್, ಶಾಕಿಂಗ್. ಓಕೆ, ನಾನು ಏನು ಏನು ಅಂದರೆ ನನಗೆ ಅರ್ಥ ಆಗಲಿಲ್ಲ ಫಸ್ಟ್ ನೀವು ಹೇಳಿದ್ದು. ಯೋಚನೆ ಹುಟ್ಟಂದ್ರೆ ಏನು ಯೋಚನೆ ಹುಟ್ಟಕ್ಕೆ ಸಾಧ್ಯ ಅಂತ. ಸೊ ರಾತ್ರಿ ಅಂದರೆ ಈಗ ಹೋಗಿ ಮತ್ತೆ ಅಟ್ಯಾಕ್ ಮಾಡ್ಬೇಕಂತ.
ಹೌದು, ವಾಪಸ್ಸು ನಿಲ್ಲಿಸೋದು ಬೇಡ, ಯುದ್ಧ ಮುಂದೆ ಅಟ್ಯಾಕ್ ಮಾಡೋಣ ಅವರನ್ನ ಅಂತ ಅವ್ರು ನಿರ್ಣಯ ಮಾಡ್ತಾರೆ.
ಓ ಅಂದರೆ
ಸೋಲು ಕೂಡ ಹೆಂಗೆ ಎಬ್ಬಿಸುತ್ತೆ ಅನ್ನೋದಕ್ಕೆ, ಗೆಲುವು ಎಬ್ಬಿಸುತ್ತೆ ಅನ್ನೋದು ಸರಿ, ಸೋಲು ಎಬ್ಬಿಸೋದಿದೆಯಲ್ಲ.
ಅಂದರೆ ಈಗ ಅವರು ಅದನ್ನು ಮಾಡಿದರೆ ಅದು ಅದು ನ್ಯಾಯದ ಯುದ್ಧ ಅಲ್ಲ ಅದು, ಅಲ್ವಾ?
ರಾತ್ರಿ ಯುದ್ಧ ಇಲ್ಲ ಅಂತ ಇದೆ, ನಡೆಯುತ್ತೆ.
ಹ್ಞೂ ನಡೆಯುತ್ತೆ.
ಆದರೆ ಎಸ್,
ಓಕೆ, ಬಟ್ ಇಲ್ಲಿ ಸದ್ಯಕ್ಕೆ ಅವರು ಅಂದ್ಕೊಂಡ್ರು ಮಾಡಿರುವಂಥ ರೂಲ್ಸು ಸೂರ್ಯೋದಯ ಸೂರ್ಯ.
ಸೂರ್ಯೋದಯದಿಂದ ಸೂರ್ಯಾಸ್ತ.
ಹಾಂ ಹಾಂ ಹಾಂ.
ಅವ್ರು ಬರ್ತಾರೆ, ಇವರು ಎದುರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ. ಸೊ ಹಾಗೆ ಒಟ್ಟಿನಲ್ಲಿ 14 ದಿನದ ಯುದ್ಧ ಮುಗೀತಿವತ್ತು ಇಲ್ಲಿಗೆ ಅಲ್ವಾ?
ಹಾಂ, 14ನೇ ದಿನದ ಅಂದರೆ 14ನೇ ದಿನದ ಹಗಲ ಯುದ್ಧ ಮುಗಿದಿದೆ.
ಬಟ್ ಇದರಿಂದ ಹಗಲಿನ ಯುದ್ಧ ಮುಗೀತು. ಓ,
ಈಗ ನಾವು ರಾತ್ರಿ ಯುದ್ಧವನ್ನು ನಮ್ಮ ಪ್ರಕಾರ ಇಲ್ಲಿಗೆ ಸೇರತ್ತೆ. ಈಗ ಮಿಡ್ ನೈಟಿಂದ ದಿನ ಆರಂಭ ಆಗತ್ತೆ ಅನ್ನೋದು ಪಾಶ್ಚಾತ್ಯ ಕ್ರಮ.
ಪಾಶ್ಚಾತ್ಯ ಕಲ್ಪನೆ.
ಭಾರತೀಯ ಕಲ್ಪನೆಯಲ್ಲಿ ಅಂದರೆ ಉದಯಾದ್ ಉದಯಂ ಆರಂಭ ಅಂತ, ಸೂರ್ಯೋದಯದಿಂದ ಹೊಸ ದಿನ ಶುರುವಾಗತ್ತೆ.
ಹೌದು.
ಸೂರ್ಯೋದಯದವರೆಗೂ ಹಿಂದಿನ ದಿನ ಅಂದರೆ ವಾಸ್ತವವಾಗಿ 14ನೇ ದಿನದ ಯುದ್ಧವೇ ಇದು.
ಓಹೋ, 14ನೇ ದಿನದ ಯುದ್ಧ ಮುಗಿಯುತ್ತೆ ಅಂದರೆ ಇಲ್ಲ, ಮುಗಿಯಲ್ಲ ಅನ್ನೋ ಥರ ಇದೆ. ಕೆಲವೊಂದ್ಸಲ ಸಿನಿಮಾ ಕ್ಲೈಮ್ಯಾಕ್ಸ್ ಬಂತು ಮುಗೀತು ಅಂದಮೇಲೂ ಕೂಡ ಕಂಟಿನ್ಯೂ ಆಗುತ್ತಲ್ಲ, ಕೆಲವೊಂದ್ಸಲ ಹಂಗಾಯಿತು. ಬಟ್ ಅದಾದಮೇಲೆ ಮತ್ತೆ ಅದು ರೋಚಕತೆ ಪಡೆದುಕೊಳ್ತೀವಿ ಯುದ್ಧ, ಮತ್ತು ಹೊಸ ಒಂದು ಸಿನಿಮಾ ಶುರು ಆದಂಗೆ, ಹೊಸ ಅಧ್ಯಾಯ ಶುರು ಆದಂಗೆ ರಾತ್ರಿ ಅವರು ಯುದ್ಧ ಮಾಡ್ತಾರ ಅಥವಾ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ.
ಹೌದು.
ಸೊ ಇದನ್ನ ಈ ಎಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಶೇರ್ ಮಾಡ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much.
ಸೊ 14ನೇ ದಿನದ ಯುದ್ಧ ಮುಗೀತು ಅಂತ ಕೂಡ ಹೇಳೋಕ್ಕಾಗ್ತಾ ಇಲ್ಲ ನನಗೆ, ಹಾಗಾಗಿದೆ. 14ನೇ ದಿನದ ಹಗಲಿನ ಯುದ್ಧ ಮುಗಿದಿದೆ, ರಾತ್ರಿ ಯುದ್ಧ ಮುಂದುವರಿಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ನಾವು. So everything is fair in love and war ಅಂತಾರಲ್ಲ, ಅಷ್ಟೊಂದು ಸರಿಯಾದ ಅದಲ್ಲ, ಬಟ್ ಹಂಗೆ ನಡೆಯುತ್ತೆ, ಅದು ವಾಸ್ತವ.
ಇದಲ್ಲ, ಹಾಗೆ ನಡೆಯುತ್ತೆ. ಹಾಂ.
ಸೊ ಆ ವಾಸ್ತವದಲ್ಲಿ ಏನು ನಡೆಯುತ್ತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.